ನಿಮಗೆ ಹಣಕಾಸಿನಲ್ಲಿ ತುಂಬ ಸಮಸ್ಯೆ ಆಗಿದೆಯಾ? ಮತ್ತು ದುಡ್ಡಿನ ಸಮಸ್ಯೆಯಿಂದ ಜೀವನ ನಡೆಸೋದಕ್ಕಾಗ್ತಾ ಇಲ್ಲ, ವಿಪರೀತ ಸಾಲ ಮಾಡ್ಕೊಂಡಿದ್ದೀವಿ, ಸಾಲ ಮಾಡಿ ಕೈಯಿಂದ ದುಡ್ಡು ಕಳ್ಕೊಂಡಿದ್ದೀವಿ, ಕೊಡುವವರು ದುಡ್ಡು ಕೊಡ್ತಾ ಇಲ್ಲ, ಯಾವುದೋ ವಿಷಯಕ್ಕೆ ನಮ್ಮಿಂದ ದುಡ್ಡು ತಗೊಂಡು ನಮಗೆ ಮೋಸ ಮಾಡಿಬಿಟ್ಟಿದ್ದಾರೆ, ಇಂಥದಕ್ಕೆ ಪರಿಹಾರ ತಿಳಿಸ್ಕೊಡಿ ಅಂತ ಸಾಕಷ್ಟು ಜನ ಕರೆ ಮಾಡಿ ಕೇಳಿದ್ರಿ. ಅವರಿಗೂ ಕೂಡ ನಾವು ಇಂತಹ ಸಮಸ್ಯೆಗೆ ಪರಿಹಾರ ತಿಳಿಸಿದ್ದೀವಿ ವಿಡಿಯೋ ಮುಖಾಂತರ. ಇವತ್ತು ಆ ಪರಿಹಾರ ಏನು, ಹೇಗೆ ಮಾಡಬೇಕು ಮತ್ತು ಅದರಿಂದ ಯಾವೆಲ್ಲ ಒಳಿತು ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Siddhi Mantram ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಹಾಗೆ ಫಾಲೋ ಮಾಡಿ. ನಿಮ್ಮ ಜೀವನದಲ್ಲಿರುವಂತಹ ಯಾವುದೇ ಸಮಸ್ಯೆಗಳಿದ್ದರೂ ಪಂಡಿತ್ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ. ಅವರೇ ಖುದ್ದಾಗಿ ನಿಮ್ಮ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವನ್ನು ಮಾಡುತ್ತಾರೆ. ಇನ್ನು ವಿಚಾರದಲ್ಲಿ ತಿಳಿಸಿರುವ ಹಾಗೆ ಹಣಕಾಸಿನಲ್ಲಿ ಸಮಸ್ಯೆ ಇದ್ದರೆ ಮತ್ತು ಜೀವನದಲ್ಲಿ ದುಡ್ಡು ಕಾಸಿನ ವಿಚಾರದಲ್ಲಿ ಸಾಕಷ್ಟು ನೊಂದು ಹೋಗಿದ್ದರೆ, ಕೆಲವರಿಗೆ ಯಾವುದೋ ವಿಚಾರಕ್ಕೆ ದುಡ್ಡನ್ನು ನಂಬಿ ಕೊಟ್ಟಿರ್ತೀರ, ಅವರು ದುಡ್ಡು ವಾಪಸ್ ಕೊಟ್ಟಿರೋದಿಲ್ಲ, ಸೈಟು ಮನೆಗೆ ದುಡ್ಡು ಹಾಕಿರ್ತೀರ, ಆ ದುಡ್ಡು ಮೋಸ ಆಗ್ತಾ ಇದೆ ಅಂತಂದರೆ, ಅಥವಾ ಸಾಲಗಳು ತೀರಬೇಕು ಅನ್ನೋದಾದರೆ ಇಲ್ಲಿದೆ ಒಂದು ಪರಿಹಾರ. ಏನು ಮಾಡಬೇಕು? ಮೊಟ್ಟ ಮೊದಲನೇದಾಗಿ ಒಂದು 1 ಅಡಿ ಉದ್ದ 1 ಅಡಿ ಅಗಲ ಇರತಕ್ಕಂತಹ ಕೆಂಪು ಬಟ್ಟೆಯನ್ನು ತೆಗೆದುಕೊಳ್ಳಬೇಕು. ಅದರ ಮೇಲ್ಭಾಗದಲ್ಲಿ ಒಂದು ಸ್ವಲ್ಪ ಚೆನ್ನಾಗಿರುವಂತಹ ವೀಳ್ಯದೆಲೆ, ಅಗಲವಾಗಿ ಎತ್ತರವಾಗಿ ಇರಬೇಕು, ಅಂತಹ ವೀಳ್ಯದೆಲೆಯನ್ನು ತೆಗೆದುಕೊಂಡು ಬರಬೇಕು. ಮಹಾಲಕ್ಷ್ಮಿ ಸಮುದ್ರದಲ್ಲಿ ಹುಟ್ಟಿರುವುದರಿಂದ ಸಮುದ್ರದ ಸಂಕೇತ ಕಲ್ಲುಪ್ಪು. ಆ ಒಂದು ಮುಷ್ಟಿ ಕಲ್ಲುಪ್ಪನ್ನು ತೆಗೆದುಕೊಂಡು ಅದಕ್ಕೆ ಹಾಕಬೇಕು. 7 ಲವಂಗಗಳನ್ನು ಸೇರಿಸಬೇಕು, 7 ಏಲಕ್ಕಿಗಳನ್ನು ಸೇರಿಸಬೇಕಾಗುತ್ತದೆ. ಒಂದು ದೊಡ್ಡದಾದಂತಹ ನಿಂಬೆಹಣ್ಣು ಇಷ್ಟನ್ನು ಸೇರಿಸಿ ಇದರ ಜೊತೆಗೆ ಒಂದು ಸ್ವಲ್ಪ ಪಚ್ಚೆ ಕರ್ಪೂರಗಳನ್ನು ಸೇರಿಸಬೇಕು. ಎಲ್ಲವನ್ನು ಹಳದಿ ದಾರದಿಂದ ಬಿಗಿಯಾಗಿ ಗಂಟು ಹಾಕಿ ಕಟ್ಟಬೇಕು. ಹಳದಿ ದಾರ ಇಲ್ಲ ಅಂದರೆ ಬಿಳಿ ದಾರಕ್ಕೆ ಹಳದಿ ಅರಿಶಿಣವನ್ನು ಹಚ್ಚಿ ಹಳದಿ ದಾರವನ್ನಾಗಿ ಮಾಡಿಕೊಂಡು ನೀವು ಇದಕ್ಕೆ ಬಿಗಿಯಾಗಿ ಕಟ್ಟಬೇಕು. ಆ ದಿನ ನೀವು ದೇವ್ರ ಫೋಟೋ ಮುಂದೆ ಅಥವಾ ಮನೆ ದೇವರ ಫೋಟೋದ ಮುಂದೆ ಇಟ್ಟು ನಿಮ್ಗೆ ಯಾವೆಲ್ಲ ಕಷ್ಟಗಳಿರುತ್ತೋ ಆ ಕಷ್ಟಗಳಲ್ಲಿ ನಿವಾರಣೆ ಆಗಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಬೇಡಿಕೊಳ್ಳಬೇಕು. ಅದಾದ ಮೇಲೆ ಆ ಸಂಕಲ್ಪದ ಗಂಟನ್ನು ತೆಗೆದುಕೊಂಡು ಬಂದು ಮನೆಯ ಹೊರಭಾಗದ ಹೊರಮುಖವಾಗಿ ಕಟ್ಟಿ ಹಾಕಬೇಕು. ಇದು ಯಾವುದೇ ರೀತಿಯಾದಂತಹ ದೃಷ್ಟಿದೋಷವಿದ್ದರೂ ನಿವಾರಣೆ ಆಗುತ್ತದೆ. ದೃಷ್ಟಿದೋಷ ಇದ್ದರೂ ಕೂಡ ಇಂತಹ ಹಣಕಾಸಿನ ಸಮಸ್ಯೆಗೆ ನೇರ ಕಾರಣ ಆಗಬಹುದು. ಆದ್ದರಿಂದ ಮೊಟ್ಟ ಮೊದಲ ಬಾರಿಗೆ ಇಂತಹ ತಂತ್ರವನ್ನು ಮಾಡುವಾಗ ಕೆಲವೊಂದು ನಿಯಮವನ್ನು ಅನುಸರಿಸಲೇಬೇಕು. ಸ್ನಾನಾದಿಗಳನ್ನು ಮಾಡಿದ ಬಳಿಕವೇ ನೀವು ಈ ತಂತ್ರವನ್ನು ಮಾಡಬೇಕು. ಪ್ರತಿದಿನ ಅದಕ್ಕೆ ಪೂಜೆ ಮಾಡುತ್ತಲೇ ಬರಬೇಕು. ಈ ಮುಡಿಪನ್ನು ಮಾಡಿಕೊಳ್ಳಲು ಗೊತ್ತಾಗಲಿಲ್ಲ ಅಂತಂದರೆ ಪಂಡಿತ್ ಶ್ರೀ ಮಂಜುನಾಥ ಗುರುಗಳಿಗೆ ಕರೆ ಮಾಡಿ, ಅವರೇ ನಿಮಗೆ ಮುಡಿಪನ್ನು ಕಟ್ಟಿಕೊಡುತ್ತಾರೆ. ಮತ್ತು ಯಾವಾಗ ಹೇಗೆ ಅದನ್ನು ಬದಲಾಯಿಸಬೇಕು ಅಂತಲೂ ಕೂಡ ಸಂಪೂರ್ಣ ಮಾಹಿತಿ ನಿಮಗೆ ನೀಡುತ್ತಾರೆ.